ಮಟ್ಟದಲ್ಲಿ ಸಾಕಷ್ಟು ಸುದ್ದಿ ಆಗ್ತಿರುವಂತಹ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಒಂದು ದಿನ ಸದ್ಯ ಈಗ ಬಾಕಿ ಇರುವಂಥದ್ದು. ಅಕ್ಟೋಬರ್ ಹತ್ತೊಂಬತ್ತರಂದು ಚುನಾವಣೆ ನಡೆಯುತ್ತೆ. ನಾಳೆ ಒಂಬತ್ತು ಗಂಟೆಗೆ ಆ ಚುನಾವಣೆ ಪ್ರಾರಂಭ ಆಗಿ ನಾಲ್ಕು ಗಂಟೆವರೆಗೆ ಈ ಒಂದು ಮತದಾನದ ಪ್ರಕ್ರಿಯೆ ಇರುತ್ತೆ. ಆದ್ರೆ ಈಗ ಹುಕ್ಕೇರಿಯಲ್ಲಿ ಆದಂತ ಏನು ರಾಜಕೀಯ ದ್ವೇಷ ಕಿತ್ತೂರಿನಲ್ಲಿ ಕಾಲಿಟ್ಟಿರುವಂಥದ್ದು. ಪ್ರಮುಖವಾಗಿ ಅಲ್ಲಿ ಎರಡು ಪ್ರತಿಷ್ಠಿತ ಕುಟುಂಬಗಳ ಮಧ್ಯೆ ಈಗ ಕಾದಾಟಕ್ಕೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಸಾಕ್ಷಿಯಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಆ ಕಿತ್ತೂರಿನಲ್ಲಿರುವಂತಹ ಸ್ಥಳೀಯ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಮಾಜಿ ಶಾಸಕರಾಗಿರುವಂತಹ ಡಿ ಬಿ ಇನಾಮದಾರ್ ಅವರ ಪುತ್ರ ವಿಕ್ರಮ್ ಇನಾಮದಾರ್ ಅವರ ನಡುವೆ ಈಗ ಹಗ್ಗ ಜಗ್ಗಾಟ ಕೂಡ ಆಗ್ತಿರುವಂಥದ್ದು. ಅಕ್ಟೋಬರ್ ಹತ್ತೊಂಬತ್ತರಂದು ನಡೆಯುವಂತ ಈ ಚುನಾವಣೆಗೆ ಈಗಾಗಲೇ ಸಾಕಷ್ಟು ಆ ಕಾದಾಟಕ್ಕೆ ಏನು ಗಲಾಟೆಗೆ ಕಿತ್ತೂರಿನಲ್ಲಿ ಕೂಡ ಸಾಕ್ಷಿಯಾಗಿತ್ತು. ಆದ್ರೆ ಈಗ ನಾಳೆ ನಡೆಯುವಂತ ಆ ಚುನಾವಣೆಗೆ ಮತ್ತಷ್ಟು ರಣರೋಚಕತೆಯನ್ನ ಕಿತ್ತು ಆ ಕಿತ್ತೂರಿನ ರಿಸಲ್ಟ್ ಕೊಡುತ್ತಾ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ ಕೂಡ ಇರುವಂತದ್ದು. ಯಾಕೆಂದ್ರೆ ಮೂವತ್ತು ಸ್ಥಾನಗಳನ್ನು ಹೊಂದಿರುವಂತ ಅಂದ್ರೆ ಆ ಚುನಾವಣೆಗೆ ಪಿ ಕೆ ಪಿ ಎಸ್ ಮೂವತ್ತು ಸ್ಥಾನಗಳು ಇರುವಂತಹ ಸದಸ್ಯರ ಪೈಕಿ ತಲಾ ಹದಿನೈದು ಸದಸ್ಯರನ್ನ ಎರಡೂ ಬಣದವರು ಇರುವಂತದ್ದು. ಒಂದು ಕಡೆ ಈಗ satish jarkiholi ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತ ಬಾಬಾ ಸಾಹೇಬ್ ಪಾಟೀಲ್ ಪರವಾಗಿ ನಾನಾ ಸಾಹೇಬ್ ಪಾಟೀಲ್ ಅವರು ಸ್ಪರ್ಧೆಯನ್ನ ಮಾಡಿದ್ರೆ, ಇತ್ತ ಜಾರಕಿಹೊಳಿ ಅಂದ್ರೆ ಬಾಲ್ಚಂದ್ ಜಾರಕಿಹೊಳಿ ಆ ಪ್ಯಾನಲ್ ನಲ್ಲಿ ವಿಕ್ರಮ್ ಇನಾಮದಾರ್ ಅವರು ಸ್ಪರ್ಧೆಯನ್ನ ಮಾಡಿರುವಂತದ್ದು. ಅಲ್ಲಿ ಆ ಒಂದೇ ಕುಟುಂಬದ ಬ್ರದರ್ಸ್ ಅಂದ್ರೆ jarkhiholi brothers ಯಾರೇ ಗೆದ್ರು ಕೂಡ ಇಲ್ಲಿ ಜಾರಕಿಹೊಳಿ ಪ್ಯಾನಲ್ ನಲ್ಲಿ ಅವರು ಇರ್ತಾರೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಿರುವಂತದ್ದು. ಆದ್ರೆ ಈಗ ಸಾಕಷ್ಟು ಗುದ್ದಾಟಕ್ಕೆ ಕಾರಣ ಆಗ್ತಿರುವಂತದ್ದು. ಅಲ್ಲಿ ಯಾರೇ ಗೆದ್ರು ಕೂಡ ಅದು ಒಂದು ರೀತಿ ಇತಿಹಾಸ ಕೂಡ ಆಗುತ್ತೆ ಮತ್ತು ಆ ಒಂದು ಫಲಿತಾಂಶ ರಣರೋಚಕತೆಯನ್ನ ಕೂಡ ಈಗ ಪಡೆದುಕೊಳ್ತಾ ಇರುವಂತದ್ದು. ಕಿತ್ತೂರಿನಲ್ಲಿ ಸುಮಾರು ಹತ್ತು ಏನು ಮೂವತ್ತು ಸ್ಥಾನಗಳನ್ನ ಏನು ನಿರ್ದೇಶಕ ಸ್ಥಾನಗಳನ್ನ ಹೊಂದಿತ್ತು. ಆದ್ರೆ ಒಂದು ಸ್ಥಾನಗಳ ಪೈಕಿ ಅಂದ್ರೆ ಇಪ್ಪತ್ತು ಮೂವತ್ತು ಸ್ಥಾನಗಳ ಪೈಕಿ ಒಂದು ಸ್ಥಾನ ಹೈಕೋರ್ಟ್ ಮೆಟ್ಟಿಲನ್ನ ಏರಿತ್ತು. ಅಲ್ಲಿ ಅಕ್ರಮ ನಡೆದಿದೆ ಅನ್ನೋ ನಿಟ್ಟಿನಲ್ಲಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಹೈಕೋರ್ಟ್ ವಿಚಾರಣೆ ನಡೆಸಿ ಈಗ ಮತದಾನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿರುವಂತದ್ದು. ಅದು ಏನು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಆ ಪರವಿದ್ದಂತ ಮತ ಏನು ಸದಸ್ಯಗೆ ಈ ಒಂದು ಅವಕಾಶವನ್ನ ಕೊಡಲಾಗಿರುವಂತದ್ದು. ಹೀಗಾಗಿ ಆ ಏನು ಹದಿನಾಲ್ಕು ಸ್ಥಾನಗಳ ಈ ಮುಂಚೆ ಹದಿನಾಲ್ಕು ಸ್ಥಾನಗಳ ಇದ್ದಂತ ನಾನಾ ಸಾಹೇಬ್ ಪಾಟೀಲ್ ಪರವಿದ್ದಂತ ಸದಸ್ಯರ ಸಂಖ್ಯೆ ಈಗ ಮತ್ತೆ ಹೆಚ್ಚಿಗೆ ಆಗಿರುವಂತದ್ದು, ಹದಿನೈದಕ್ಕೆ ಏರಿಕೆ ಆಗಿರುವಂತದ್ದು. ಮತ್ತೊಂದು ಕಡೆ ವಿಕ್ರಮ್ ಇನಾಮದಾರ್ ಕಡೆ ಕೂಡ ಈಗ ಹದಿನೈದು ಸ್ಥಾನಗಳು ಇರುವಂತದ್ದು. ಹೀಗಾಗಿ ಸಮಬಲದ ಹೋರಾಟ ಕೂಡ ಕಿತ್ತೂರಿನಲ್ಲಿ ಇರುವಂತದ್ದು. ಏನು ಹುಕ್ಕೇರಿಯಲ್ಲಿ ಏನು ಗದ್ದಲ ಗಲಾಟೆಗಳಾಯಿತು, ಅದೇ ರೀತಿ ಕಿತ್ತೂರಿನಲ್ಲಿ ಸಾಕಷ್ಟು ಗದ್ದಲ ಗಲಾಟೆಗಳು ಆಗಿದ್ದವು, ಹೊಡೆದಾಟ ಕೂಡ ಆಗಿತ್ತು. ಇದಾದ ನಂತರ ಅಲ್ಲಿ ಸಾಕಷ್ಟು ಜಿದ್ದಿಗೆ ಬಿದ್ದಂತೆ, ಅಂದ್ರೆ ಪಾಟೀಲ್ ಕುಟುಂಬ ಇರ್ಬೋದು ಅಥವಾ ಇನಾಮದಾರ್ ಕುಟುಂಬ, ಒಂದು ಕಡೆ ಸಂಬಂಧಿಕರಾಗಿರುವಂತಹ ಈ ಎರಡು ಕುಟುಂಬಗಳ ನಡುವೆ ಈಗ ಸಾಕಷ್ಟು ಜಿದ್ದಿಗೆ ಕೂಡ ಕಾರಣ ಆಗಿತ್ತು. ಇಲ್ಲಿ ಗೆಲ್ಲಲೇಬೇಕು ಅನ್ನೋ ನಿಟ್ಟಿನಲ್ಲಿ ಹಠಕ್ಕೆ ಸ್ಥಳೀಯ ಶಾಸಕ ಆಗಿರುವಂತಹ ಬಾಬಾ ಸಾಹೇಬ್ ಪಾಟೀಲ್ ಅವರು ಬಿದ್ದಿರುವಂತದ್ದು, ಅವರ ಬೆನ್ನಿಗೆ satish jarkiholi ಇರುವಂತದ್ದು. ಹಾಗಾಗಿ ಮತ್ತೊಂದು ಕಡೆ ಏನು ವಿಕ್ರಮ್ ಇನಾಮದಾರ್ ಪರವಾಗಿ ಅವರ ಬೆನ್ನಿಗೆ ಬಾಲಚಂದ್ ಜಾರಕಿಹೊಳಿ ಅವರು ಇರುವಂತದ್ದು. ಹಾಗಾಗಿ ಈಗ ಅಡ್ಡ ಮತದಾನ ಒಂದೇ ಗೆಲ್ಲೋದಕ್ಕೆ ಎರಡೂ ಬಣದಿಂದ ಅಡ್ಡ ಮತದಾನ ಒಂದೇ ದಾರಿ. ಇಲ್ಲಿ ಒಂದು ಮತ ಗೆದ್ರೆ ಯಾರಿಗೂ ಅವಕಾಶ ಇಲ್ಲ. ಆದ್ರೆ ಒಂದಕ್ಕಿಂತ ಹೆಚ್ಚಿನ ಮತಗಳನ್ನ ಯಾರು ಪಡಿತಾರೆ ಅವರ ಗೆಲುವು ಇಲ್ಲಿ ಪ್ರಮುಖ ಆಗತ್ತೆ. ಯಾಕೆಂದ್ರೆ ಈಗ ಹೈಕೋರ್ಟ್ ಆದೇಶ ಏನು ನೀಡಿದೆ ಅದು ಮುಚ್ಚಿದ ಲಕೋಟೆಯಲ್ಲಿ ಇರುತ್ತೆ. ಹೈಕೋರ್ಟ್ ತೀರ್ಪು ಬರುವವರೆಗೂ ಕೂಡ ಅದು ಮುಚ್ಚಿದ ಲಕೋಟೆಯಲ್ಲೇ ಇರುತ್ತೆ ಅದು. ಮತ್ತು ಹೈಕೋರ್ಟ್ ತೀರ್ಪು ಬಂದ ನಂತರ ಅದು ಅಲ್ಲಿರುವಂತಹ ಏನು ಚುನಾವಣೆ ಫಲಿತಾಂಶವನ್ನ ಘೋಷಣೆ ಮಾಡೋದಕ್ಕೆ ಅವಕಾಶವನ್ನ ನೀಡಿರುವಂತದ್ದು. ತಲಾ ಹದಿನೈದು ಸ್ಥಾನಗಳು ಬಿದ್ದಂತಹ ಸಂದರ್ಭದಲ್ಲಿ ಅದನ್ನ ಮತದಾನ ಪ್ರಕ್ರಿಯೆ ಏನು ಚುನಾವಣೆ ಫಲಿತಾಂಶವನ್ನ ಹಾಗೆ ಇಡಲಾಗುತ್ತೆ. ಹಾಗಾಗಿ ಇಲ್ಲಿ ಒಂದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಯಾರು ಗೆಲ್ತಾರೆ ಅಂದ್ರೆ ನಾನಾ ಸಾಹೇಬ್ ಪಾಟೀಲ್ ಗೆಲ್ಬಹುದು ಅಥವಾ ವಿಕ್ರಮ್ ಇನಾಮದಾರ್ ಯಾರು ಗೆಲ್ತಾರೆ ಅವರು ಆ ಗೆಲುವು ಇಲ್ಲಿ ಪ್ರಮುಖ ಆಗತ್ತೆ. ಆದ್ರೆ ಸಮಬಲ ಏನು ಸಮಬಲ ಆಗ್ಲಿ ಅಥವಾ ಒಂದು ಓಟು ಹೆಚ್ಚಿಗೆ ಯಾರಿಗೆ ಬಿದ್ರು ಅದು ಫಲಿತಾಂಶವನ್ನ ಹಾಗೆ ಇಡಬೇಕು ಅನ್ನೋ ನಿಟ್ಟಿನಲ್ಲಿ ಇರುವಂತದ್ದು. ಮತ್ತು ಹೈಕೋರ್ಟ್ ತೀರ್ಪು ಏನ್ ಬರುತ್ತೆ ಆ ನಂತರ ಅವರಿಗೆ ಅವಕಾಶವನ್ನು ಕೊಡುತ್ತೆ. ಮತ್ತು ಏನು ಈಗ ಹೈಕೋರ್ಟ್ ನಿಂದ ಅನರ್ಹಗೊಂಡಂತ ಏನು ಮತದಾನಕ್ಕೆ ಅವಕಾಶವನ್ನ ಕೊಡಲಾಗಿದೆ, ಆ ಸದಸ್ಯನಿಗೆ ಈಗ ಮುಚ್ಚಿದ ಲಕೋಟೆಯಲ್ಲಿ ಆ ಒಂದು ಆ ಏನು ಪಿ ಕೆ ಪಿ ಎಸ್ ಸದಸ್ಯದ ಮತದಾನ ಇರುತ್ತೆ ಮತ್ತು ಮತ ಎಣಿಕೆ ಸಂದರ್ಭದಲ್ಲಿ ಕೂಡ ಅದು ಮುಚ್ಚಿದ ಲಕೋಟೆಯಲ್ಲೇ ಇರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಆ ತೀರ್ಪು ಬರುವವರೆಗೆ ಕೂಡ ಅದನ್ನ ಕಾಯ್ದಿರಿಸಲಾಗುತ್ತೆ. ಹಾಗಾಗಿ ಈ ಈ ಚುನಾವಣೆ ಸಾಕಷ್ಟು ರೋಚಕತೆಯನ್ನ ಕೂಡ ಈಗ ಪಡೆದುಕೊಳ್ತಾ ಇರುವಂತದ್ದು. ಯಾಕೆಂದ್ರೆ ಅಲ್ಲಿ ಆ ಸಮಬಲ ಅಂದ್ರೆ ವಿಕ್ರಮ್ ಇನಾಮದಾರ್ ಪರವಾಗಿ ಹದಿನೈದು ನಿರ್ದೇಶಕ ಹದಿನೈದು ಪಿ ಕೆ ಪಿ ಎಸ್ ಸದಸ್ಯರಿದ್ರೆ, ವಿಕ್ರಮ್ ಏನು ಇಲ್ಲಿ ನಾನಾ ಸಾಹೇಬ್ ಪಾಟೀಲ್ ಪರವಾಗಿ ಹದಿನೈದು ಸ್ಥಾನಗಳು ಇರುವಂತದ್ದು. ಹಾಗಾಗಿ ಸಾಕಷ್ಟು ರೋಚಕತೆಗೆ ಕೂಡ ಕಿತ್ತೂರಿನ ನಿರ್ದೇಶಕ ಸ್ಥಾನದ ಚುನಾವಣೆ ಕೂಡ ಸಾಕ್ಷಿ ಆಗ್ತಿರುವಂತದ್ದು. ಅದರಲ್ಲಿ ಸದ್ಯಕ್ಕೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಗ್ತಿರುವಂತದ್ದು. ಇಲ್ಲಿ ಯಾರು ಒಳ ಹೊಡೆತ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಚರ್ಚೆ ಕೂಡ ನಡೀತಾ ಇದೆ. ಯಾರು ಒಳ ಹೊಡೆತವನ್ನ ಕೊಡ್ತಾರೆ, ಯಾರು ಅಡ್ಡ ಮತದಾನವನ್ನು ಮಾಡ್ತಾರೆ ಅವರಿಗೆ ಇಲ್ಲಿ ಗೆಲುವು ಮೇಲುಗೈ ಆಗತ್ತೆ. ಮತ್ತು ಎರಡು ಸ್ಥಾನಗಳನ್ನ ಪಡಿಲೇಬೇಕು. ಯಾರೇ ಗೆದ್ರು ಕೂಡ ಇಲ್ಲಿ ಎರಡು ಸ್ಥಾನಗಳನ್ನ ಪಡಿಲೇಬೇಕು. ಯಾರು ಎರಡು ಸ್ಥಾನಗಳನ್ನ ಗೆಲ್ತಾರೆ ಅವರು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಆ ಗೆಲುವನ್ನ ಕಾಣ್ತಾರೆ. ಆದ್ರೆ ಒಂದು ಸ್ಥಾನವನ್ನ ಗೆದ್ರೆ ಮಾತ್ರ ಯಾರೂ ಕಾಣೋದಿಲ್ಲ. ಹಾಗಾಗಿ ಈಗಾಗಲೇ ತಮ್ಮ ತಮ್ಮ ಸದಸ್ಯರನ್ನ ತಮ್ಮ ಜೊತೆಗೆ ಇಟ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರಿಗೂ ಜೊತೆಗೆ ಈಗ ಹದ್ದಿನ ಕಣ್ಣನ್ನ ಕೂಡ ಇಡ್ಲಾಗಿರುವಂತದ್ದು. ಜೊತೆಗೆ ಅವರನ್ನ ಪಿ ಕೆ ಏನು ಪಿ ಕೆ ಪಿ ಎಸ್ ಸದಸ್ಯರು ಏನಿದ್ದಾರೆ ಅವರು ಎಲ್ಲರೂ ಕೂಡ ಈಗ ಬಹುತೇಕ ರೆಸಾರ್ಟ್ಗಳಿಗೆ ಶಿಫ್ಟ್ ಆಗಿರುವಂತದ್ದು. ಭದ್ರತಾ ಕಣ್ಗಾವಲಿನಲ್ಲಿದ್ದಾರೆ, ಅವ್ರ ಕಡೆ ಯಾವುದೇ ರೀತಿಯಾದಂತ ಫೋನ್ಗಳಿಲ್ಲ. ಹೀಗಾಗಿ ಇದನ್ನ ಹೇಗಾದ್ರೂ ಮಾಡಿ ಗೆಲ್ಲೇಬೇಕು ಮತ್ತು ಅಡ್ಡ ಮತದಾನ ಆಗ್ಬೋದು. ಇಲ್ಲಿ ಕ್ರಾಸ್ ವೋಟಿಂಗ್ ಭೀತಿ ಎರಡೂ ಕಡೆಯಿಂದ, ಇಲ್ಲಿ ಆ ವಿಕ್ರಮ್ ಇನಾಮದಾರ್ ಇರ್ಬೋದು, ನಾನಾ ಸಾಹೇಬ್ ಪಾಟೀಲ್ ಇರ್ಬೋದು, ಈ ಎರಡೂ ಕಡೆಯಿಂದ ಕೂಡ ಕ್ರಾಸ್ ವೋಟಿಂಗ್ ಭೀತಿ ಇದೆ. ಹಾಗಾದ್ರೆ ಕ್ರಾಸ್ ಇಲ್ಲಿ ವೋಟಿಂಗ್ ಪ್ರಮುಖ ಆಗುತ್ತೆ ಮತ್ತು ಕ್ರಾಸ್ ವೋಟಿಂಗ್ ಅನ್ನ ಯಾರು ಹೆಚ್ಚಿಗೆ ಮಾಡ್ಕೋತಾರೆ ಅವರ ಗೆಲುವು ವಿನ್ ಆಗುತ್ತೆ. ಮತ್ತು ಕ್ರಾಸ್ ವೋಟಿಂಗ್ ಭಯ ಇರೋದ್ರಿಂದ, ಭೀತಿ ಇರೋದ್ರಿಂದ ಅವರು ಕೂಡ ಈಗ ರಿಸಾರ್ಟ್ಗಳಿಗೆ ಶಿಫ್ಟ್ ಆಗಿರುವಂಥದ್ದು. ಎರಡೂ ಬಣಗಳಿಗೂ ಕೂಡ ಈಗ ಕ್ರಾಸ್ ವೋಟಿಂಗ್ ಭೀತಿ ಇದೆ. ಹಾಗಾಗಿ ಕ್ರಾಸ್ ವೋಟಿಂಗ್ ಆಗ್ಲೇಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಸಾಕಷ್ಟು ಏನು ಪ್ರಯತ್ನವನ್ನ ತಮ್ಮ ತಮ್ಮ ಪಿ ಕೆ ಪಿ ಎಸ್ ಸದಸ್ಯರನ್ನ ಹಿಡಿದಿಟ್ಟುಕೊಳ್ಳೋಕೆ ಸಾಕಷ್ಟು ರಣತಂತ್ರವನ್ನ ಈ ನಿರ್ದೇಶಕರು ಮಾಡ್ತಿರುವಂಥದ್ದು. ಮತ್ತು ಏನು ತಲಾ ಹದಿನೈದು ಶಾಸಕರು, ಹದಿನೈದು ಪಿ ಕೆ ಪಿ ಎಸ್ ಏನ್ ಸದಸ್ಯರಿದ್ದಾರೆ ಇವರು ಅವರ ಜೊತೆಗೆ ನಿರ್ದೇಶಕರು ಕೂಡ ಟೂರ್ ಅನ್ನ ಹೋಗಿರುವಂತದ್ದು. ಅವರ ಜೊತೆಗೆ ಕೂಡ ಸದ್ಯ ಬೀಡನ್ನ ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕ್ರಾಸ್ ವೋಟಿಂಗ್ ಆಗ್ಬಾರ್ದು ಅನ್ನೋ ನಿಟ್ಟಲ್ಲಿ ರಣತಂತ್ರವನ್ನ ಕೂಡ ಈಗ ಹೆಣ್ತಾ ಇರುವಂತದ್ದು. ಕಿತ್ತೂರು ಆ ಏನು ನಿರ್ದೇಶಕರ ಸ್ಥಾನ ಚುನಾವಣೆ ಏನಿದೆ ನಾಳೆ ಕೂಡ ಇದು ನಡೆಯುತ್ತೆ. ನಾಳೆ ಒಂಬತ್ತು ಗಂಟೆಗೆ ನಿರ್ದೇಶಕ ಸ್ಥಾನದ ಚುನಾವಣೆ ಸ್ಟಾರ್ಟ್ ಆಗತ್ತೆ, ಮತದಾನ ಪ್ರಕ್ರಿಯೆ ಆಗತ್ತೆ. ಇಲ್ಲಿ ಯಾರೇ ಗೆಲ್ಬೇಕಂದ್ರೂ ಕೂಡ ಎರಡು ಮತದಾನ ಮತದ ಮತಗಳ ಅವಶ್ಯಕತೆ ಇರುವಂತದ್ದು. ಎರಡು ಮತಗಳನ್ನ ಯಾರು ಗೆಲ್ತಾರೆ ಅವರು ಇಲ್ಲಿ ಸ್ಪಷ್ಟವಾಗಿ ಗೆಲುವನ್ನ ಕೂಡ ಸಾಧಿಸ್ತಾರೆ. ಆದ್ರೆ ಸಮಬಲ ಬಂದಿದ್ದೆ ಆದ್ರೆ ಅದನ್ನ ಆ ಮತ ಏನು ಮತ ಎಣಿಕೆ ಅಥವಾ ಫಲಿತಾಂಶವನ್ನ ಕಾಯ್ದಿರಿಸಲಾಗತ್ತೆ. ಮತ್ತು ಆ ಏನು ಹೈಕೋರ್ಟ್ ಆದೇಶ ಬರುತ್ತೆ, ಆ ಆದೇಶದ ಅನ್ವಯ ಈ ಒಂದು ಚುನಾವಣೆಯ ಭವಿಷ್ಯ ಕೂಡ ಇರುವಂತದ್ದು. ಹಾಗಾಗಿ ಇಲ್ಲಿ ಆ ಪ್ರಮುಖವಾಗಿ ಡಿ ಬಿ ಇನಾಮದಾರಿ ಪುತ್ರ ವಿಕ್ರಮ್ ಇನಾಮದಾರ್ ಇರ್ಬೋದು, ಅಥವಾ ಬಾಬಾ ಸಾಹೇಬ್ ಸಹೋ ಪಾಟೀಲ್ ಅವರ ಸಹೋದರ ನಾನಾ ಸಾಹೇಬ್ ಪಾಟೀಲ್ ನಡುವೆ ತೀವ್ರ ಜಿದ್ದಾಜಿದ್ದಿಗೆ ಕೂಡ ಕಾರಣ ಆಗ್ತಿರುವಂತದ್ದು. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಅಥವಾ ಡಿಸಿಸಿ ಬ್ಯಾಂಕ್ ನ ಅದು ಗದ್ದುಗೆಯನ್ನ ಯಾರು ಹಿಡಿತಾರೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಿರುವಂತದ್ದು. ಅದರಲ್ಲೂ ಕೂಡ ಈಗ ಒಂದು ಕಡೆ jarkhiholi ಯಾರೇ ಗೆದ್ರು ಕೂಡ ಇವರು jarkhiholi ಪ್ಯಾನಲ್ ನಲ್ಲೇ ಸೇರ್ಕೊಡ್ತಾರೆ ಅನ್ನೋ ಚರ್ಚೆ ಕೂಡ ಇರುವಂತದ್ದು. ಯಾಕೆಂದ್ರೆ ಸ್ಥಳೀಯ ಶಾಸಕ ಆಗಿರುವಂತಹ ಬಾಬಾ ಸಾಹೇಬ್ ಅವರ ಆ ಬೆನ್ನಿಗೆ satish jarkiholi ನಿಂತ್ರೆ, ಮತ್ತೊಂದು ಕಡೆ ಬಾಲ್ಚಂದ್ ಜಾರಕಿಹೊಳಿ ಅಂದ್ರೆ ವಿಕ್ರಮ್ ವಿಕ್ರಮ್ ಇನಾಮದಾರ್ ಅವರ ಬೆನ್ನಿಗೆ ಆ ಬಾಲ್ಚಂದ್ ಜಾರಕಿಹೊಳಿ ಅವರು ನಿಂತಿರುವಂತದ್ದು. ಹಾಗಾಗಿ ಈ ಒಂದು ಚುನಾವಣೆಯನ್ನು ಗೆಲ್ಲಲೇಬೇಕು ಅನ್ನೋ ನಿಟ್ಟಿನಲ್ಲಿ ಎರಡೂ ಬಣಗಳಿಂದ ಸಾಕಷ್ಟು ಕಸರತ್ತು ಕೂಡ ಇರುವಂತದ್ದು ಮತ್ತು ಅಡ್ಡ ಮತದಾನಕ್ಕೆ ಹಣದ ಹೊಳೆಯನ್ನೇ ಹರಿಸಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಯಾರು ಇಲ್ಲಿ ಎರಡು ಸ್ಥಾನಗಳನ್ನ ಗೆಲ್ತಾರೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಿರುವಂತದ್ದು. ಮತ್ತೊಂದೆಡೆ ಈಗಾಗಲೇ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಆ ಏನು ಮತದಾನ ಪ್ರಕ್ರಿಯೆ ಮುನ್ನವೇ ಜಾರಕಿಹೊಳಿ ಪ್ಯಾನೆಲ್ನವರು ಏಳು ಸ್ಥಾನಗಳಲ್ಲಿ ಆಯ್ಕೆ ಆದ್ರೆ ಒಟ್ಟು ಒಂಬತ್ತು ಸ್ಥಾನಗಳಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿರುವಂತದ್ದು. ಉಳಿದಂತ ಆರು ಸ್ಥಾನಗಳಲ್ಲಿ ಸದ್ಯ ಚುನಾವಣೆ ಪ್ರಕ್ರಿಯೆ ನಡೆಯಲಿದೆ. ಮತ್ತೊಂದು ಕಡೆ ಏನಂದ್ರೆ ಹುಕ್ಕೇರಿಯಿಂದ ಕೂಡ ಹುಕ್ಕೇರಿ ಆ ಚುನಾವಣೆಯ ಚುನಾವಣೆಯನ್ನು ಕೂಡ ಈಗ ಮುಂದೂಡಿಕೆ ಮಾಡಿ ಹೈಕೋರ್ಟ್ ಆದೇಶವನ್ನ ಕೂಡ ನೀಡಿರುವಂತದ್ದು. ಹಾಗಾಗಿ ನಾಳೆ ಎರಡು ಸ್ಥಾನ ಏನು ಆರು ಸ್ಥಾನಗಳಲ್ಲಿ ಮಾತ್ರ ಆ, ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಆ, ಚುನಾವಣೆ ಕೂಡ ನಡೆಯುತ್ತೆ, ಮತದಾನ ಪ್ರಕ್ರಿಯೆ ಕೂಡ ನಡೆಯುತ್ತೆ ಮತ್ತು ಅದಕ್ಕೆ ಬೇಕಾದಂತ ಸಕಲ ಆ, ಸಿದ್ಧತೆಯನ್ನು ಕೂಡ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಇರಬಹುದು ಅಥವಾ ಚುನಾವಣಾ ಅಧಿಕಾರಿಗಳು ಮಾಡಿಕೊಂಡಿರುವಂಥದ್ದು. ಬೆಳಗಾವಿಯ ಬಿ ಕೆ ಹೈಸ್ಕೂಲ್ನಲ್ಲಿ ಈ ಒಂದು ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು.